ತಾಲೂಕಿನ ಹೆಗ್ಗಡಾಪುರ ಗ್ರಾಮದಲ್ಲಿ ರೈತ ಶೇಖರ್ ಬೆಳೆದಿದ್ದ ಬಾಳೆ ಬೆಳೆ ಬಿರುಗಾಳಿ ಮಳೆಗೆ ಸಂಪೂರ್ಣ ನೆಲಕುರುಳಿದ್ದು, ಲಕ್ಷಾಂತರ ಬೆಲೆ ಬಾಳುವ ಬಾಳೆಯ ಬೆಳೆಯ ಫಸಲು ಹಾಳಾಗಿದ್ದು ರೈತನಿಗೆ ನಷ್ಟ ಉಂಟಾಗಿದೆ. ನಿನ್ನೆ ಸಂಜೆ ಆರು ಗಂಟೆಗೆ ಗಾಳಿ ಮಳೆ ಹೆಚ್ಚಾಗಿದ್ದು ನಾಲ್ಕು ಎಕರೆ ಬಾಳೆ ಸಂಪೂರ್ಣವಾಗಿ ನಾಶವಾಗಿದೆ. ಈ ಬಾಳೆಯನ್ನು ನಂಬಿಕೊಂಡು ವ್ಯವಸಾಯಕ್ಕೆ ಸಾಲ ಮಾಡಿದೆ. ಇದನ್ನು ಸರ್ಕಾರ ಪರಿಗಣಿಸಿ ರೈತರ ಬಾಳಿಗೆ ಆಶಾಕಿರಣವಾಗಬೇಕು. ಈ ಬೆಳೆಯನ್ನೇ ನಂಬಿಕೊಂಡು ಬಂದಿದ್ದೆ. ಕೈಗೆ ಬಂದ ಫಸಲು ನಾಶವಾದರೆ ರೈತರು ಆತ್ಮಹತ್ಯೆಗೆ ಶರಣಾಗಬೇಕು ಎನ್ನುವ ಸಂದರ್ಭ ಈಗ ಬಂದಿದೆ. ಸರ್ಕಾರ ಎಲ್ಲ ರೈತರನ್ನು ಅನುಸರಿಸಿ ರೈತರ ಸಾಲ ಮನ್ನಾ ಮಾಡಿ ಬೆಳೆಗೆ ಪರಿಹಾರ ನೀಡಿ ರೈತರನ್ನು ರಕ್ಷಿಸಬೇಕು. ನಿತ್ಯ ಮಳೆಗಾಗಿ ಕಾಯುತ್ತಿದ್ದ ರೈತರಿಗೆ ಬೀಸಿದ ಬಿರುಗಾಳಿಯಿಂದಾಗಿ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ರೈತರಿಗೆ ಸರ್ಕಾರ ನೆರವಾಗಬೇಕೆಂದು ರೈತ ಮುಖಂಡ ಶೇಖರ್ ಒತ್ತಾಯಿಸಿದ್ದಾರೆ. ವಿಎ ಸಹನಾ ಭೇಟಿ ನೀಡಿ ಹಾಳಾಗಿರುವ ಬೆಳೆಯ ಬಗ್ಗೆ ಮಾಹಿತಿ ಪಡೆದುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರುತ್ತೇನೆಂದು ತಿಳಿಸಿದರು.
ಎಲ್ಲರನ್ನೂ ಅನುಸರಿಸಿ ಈ ರೀತಿ ಬೆಳೆಗಳನ್ನೆಲ್ಲ ಪರಿಗಣಿಸಿ ಸಾ ರೈತರ ಸಾಲ ಮನ್ನಾಗಳಾಗಲಿ ಮತ್ತು ಬೆಳೆಗೆ ಹೆಚ್ಚಿನ ರೀತಿ ಪರಿಹಾರ ಕೊಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ಉರ್ತ್ಗ ಇಲ್ಲ ಅಂತಂದಿದ್ರು. ಉರ್ತ್ಗ ಸರಿಯಾಗಿ ಕುಣಿಸ್ತು.
ಗಾ ಮಳೆ ಏನು ಊದಿಲ್ಲ.